BA 3ನೇ ಸೆಮಿಸ್ಟರ್ ಇತಿಹಾಸ ಪತ್ರಿಕೆಯಾದ DSC 6 paper 2 history of Bombay Karnataka, Bombay ಕರ್ನಾಟಕದ ಇತಿಹಾಸ ಈ ವಿಷಯದ 2 ಅಂಕದ ಪ್ರಶ್ನೋತ್ತರಗಳೊಂದಿಗೆ 2023ರ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲಿಗೆ ವಿಭಾಗ ಅ, ಕೆಳಗಿನ ಯಾವುದಾದರೂ 5 ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ 6 ಪ್ರಶ್ನೆಗಳು ಇರುತ್ತವೆ, ಪ್ರತಿಯೊಂದು ಪ್ರಶ್ನೆಗೆ 2 ಅಂಕಗಳಂತೆ 5 ಪ್ರಶ್ನೆಗಳಿಗೆ 10 ಅಂಕಗಳು. ಮೊದಲ ಪ್ರಶ್ನೆ 1. ಬಾಂಬೆ ಕರ್ನಾಟಕದ ಜಿಲ್ಲೆಗಳು ಯಾವುವು? ಉತ್ತರ ಕನ್ನಡ, ಬೆಳಗಾವಿ, ಧಾರವಾಡ, ವಿಜಯಪುರ, ಬಾಗಲಕೋಟೆ, ಗದಗ ಮತ್ತು ಹಾವೇರಿ. ಈ 7 ಜಿಲ್ಲೆಗಳನ್ನು ಬಾಂಬೆ ಕರ್ನಾಟಕ ಪ್ರದೇಶವು ಒಳಗೊಂಡಿದೆ. ಈಗ ಇದನ್ನು ಕಿತ್ತೂರು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಗಿದೆ. ಪ್ರಶ್ನೆ 2. ಶಿಶುವಿನಾಳ ಶರೀಫರ ಕುರಿತು ಬರೆಯಿರಿ. ಸಂತ ಶಿಶುನಾಳ ಶರೀಫ ಭಾರತೀಯ ಸಮಾಜ ಸುಧಾರಕ, ತತ್ವಜ್ಞಾನಿ ಮತ್ತು ಕವಿ. ಸಂತ ಶಿಶುನಾಳ ಶರೀಫರು ಮಾರ್ಚ್ 7, 1819 ರಂದು ಕರ್ನಾಟಕದ ಶಿಗ್ಗಾಂವಿ ತಾಲ್ಲೂಕಿನ ಅಂದರೆ ಹಾವೇರಿ ಜಿಲ್ಲೆಯಲ್ಲಿರುವ ಶಿಶುವಿನಹಾಳ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರು ಇಮಾಮ್ ಸಾಹೇಬ್ ಅವರ ಪುತ್ರರಾಗಿದ್ದರು. ಅವರ ಜನ್ಮಸ್ಥಳ ಶಿಶುವಿನಹಾಳದಲ್ಲಿ ಇದೆ. ಹಿಂದೂಗಳು ಮತ್ತು ಮುಸ್ಲಿಮರು ಅವರನ್ನು ಒಂದೇ ದೇವಾಲಯದಲ್ಲಿ ಸಂತ ಎಂದು ಗೌರವಿಸುತ್ತಾರೆ. ಪ್ರಶ್ನೆ 3. ಬೆಳಗಾವಿಯ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಬಗ್ಗೆ ವಿವರಿಸಿರಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ತನ್ನ 39ನೇ ಅಧಿವೇಶನವನ್ನು ಬೆಳಗಾವಿಯಲ್ಲಿ 26 ಮತ್ತು 27ನೇ ಡಿಸೆಂಬರ್ 1924 ರಂದು ನಡೆಸಿತು. ಗಾಂಧೀಜಿ ಒಂದು ಸಂದರ್ಭದಲ್ಲಿ ಮಾತ್ರ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು ಮತ್ತು ಅಧಿವೇಶನವು ಬೆಳಗಾವಿಯಲ್ಲಿ ನಡೆಯಿತು. ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ತನ್ನ 39ನೇ ಅಧಿವೇಶನವನ್ನು ಪ್ರಾರಂಭಿಸಿತು. ಪ್ರಶ್ನೆ 4. ಲಕ್ಕೊಂಡಿಯ ಮಹತ್ವ ವಿವರಿಸಿರಿ. ಲಕ್ಕುಂಡಿಯು ಪ್ರಾಚೀನ ಆಸಕ್ತಿಯ ಸ್ಥಳವಾಗಿದೆ. ಗ್ರಾಮದಾದ್ಯಂತ ಹರಡಿರುವ 50ಕ್ಕೂ ಹೆಚ್ಚು ಪುರಾತನ ದೇವಾಲಯಗಳು, ಕಲ್ಯಾಣಿ ಎಂದು ಕರೆಯಲ್ಪಡುವ 101 ಮೆಟ್ಟಿಲುಗಳ ಬಾವಿಗಳು ಮತ್ತು ಚಾಲುಕ್ಯರು, ಕಲಚೂರಿಗಳು, ಸೇಯುನ ಮತ್ತು ಹೊಯ್ಸಳರ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಅನೇಕ ಶಾಸನಗಳು ಇವೆ. ಲಕ್ಕುಂಡಿಯು 14ನೇ ಶತಮಾನದ ಮೊದಲು ಒಂದು ಪ್ರಮುಖ ನಗರವಾಗಿತ್ತು. ಇಲ್ಲಿರುವ ಪ್ರಮುಖ ದೇವಾಲಯಗಳಲ್ಲಿ ಬ್ರಹ್ಮ ಜಿನಾಲಯ, ಮಲ್ಲಿಕಾರ್ಜುನ, ಲಕ್ಷ್ಮೀನಾರಾಯಣ, ಮಾಣಿಕೇಶ್ವರ, ನಾಗನಾಥ, ಸೋಮೇಶ್ವರ, ನಾರಾಯಣ, ನೀಲಕಂಠೇಶ್ವರ, ವಿರೂಪಾಕ್ಷ ಮತ್ತು ಇನ್ನು ಮುಂತಾದವು. ಅದರ ಪ್ರಾಮುಖ್ಯತೆ ಮತ್ತು ಸಂಪತ್ತು ಬೆಳೆದಂತೆ, ಲಕ್ಕುಂಡಿ ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಗಳಲ್ಲಿ ಒಂದಾಯಿತು. ಪ್ರಶ್ನೆ 5. ಐಹೊಳೆ ಶಾಸನದ ಕುರಿತು ಬರೆಯಿರಿ. ಐಹೊಳೆ ಪ್ರಶಸ್ತಿ ಎಂದು ಕರೆಯಲ್ಪಡುವ ಐಹೊಳೆ ಶಾಸನವು 19 ಸಾಲಿನ ಸಂಸ್ಕೃತ ಶಾಸನವಾಗಿದ್ದು, ಇದು ಭಾರತದ ಕರ್ನಾಟಕದ ಐಹೊಳೆಯಲ್ಲಿರುವ ಮೇಗುಟಿ ಜೈನ ದೇವಾಲಯದಲ್ಲಿದೆ. 634ರಿಂದ 635 CE ಅಂದರೆ ಕಾಮನ್ ಎರಾ ಅಂದರೆ ಸಾಮಾನ್ಯ ಯುಗ ಅಥವಾ ಪ್ರಸ್ತುತ ಯುಗ.
ಈ ಅವಧಿಯ ಒಂದು ಸ್ತೋತ್ರ, ಇದನ್ನು ಜೈನ ಕವಿ ರವಿಕೀರ್ತಿ ಬಾದಾಮಿ ಚಾಲುಕ್ಯ ರಾಜವಂಶದ ಅವನ ಪೋಷಕ ರಾಜ ಪುಲಕೇಶಿನ್ ಸತ್ಯಾಶ್ರಯ ಅಂದರೆ ಎರಡನೇ ಪುಲಕೇಶಿಯ ಗೌರವಾರ್ಥವಾಗಿ ರಚಿಸಿದ್ದಾನೆ. ಶಾಸನವು ಭಾಗಶಃ ಹಾನಿಗೊಳಗಾಗಿದೆ ಮತ್ತು ಅದರ ಕೊನೆಯ ಎರಡು ಸಾಲುಗಳನ್ನು ನಂತರದ ದಿನಾಂಕದಲ್ಲಿ ಸೇರಿಸಲಾಗಿದೆ. ಕೊನೆಯ ಪ್ರಶ್ನೆ 6. ಮೈಲಾರ ಮಹಾದೇವಪ್ಪ. ಭಾರತದ ಕರ್ನಾಟಕ ರಾಜ್ಯದ ಮೋಟೆಬೆನ್ನೂರಿನವರಾದ ಮಹದೇವ ಎಂದು ಕರೆಯಲ್ಪಡುವ ಇವರು ಒಬ್ಬ ಭಾರತೀಯ ಕ್ರಾಂತಿಕಾರಿ, ಬ್ರಿಟಿಷ್ ಆಳ್ವಿಕೆಯನ್ನು ವಿರೋಧಿಸಲು ಹೆಸರುವಾಸಿಯಾಗಿದ್ದಾರೆ. ತಮ್ಮ 18ನೇ ವಯಸ್ಸಿನಲ್ಲಿ ಅವರು ಕರ್ನಾಟಕದ ಏಕೈಕ ಪ್ರತಿನಿಧಿಯಾಗಿ ದಂಡಿ ಮೆರವಣಿಗೆಯಲ್ಲಿ ಮಹಾತ್ಮ ಗಾಂಧಿಯವರೊಂದಿಗೆ ಇದ್ದರು. ಮೈಲಾರ ಮಹದೇವಪ್ಪ ಮಹಾತ್ಮ ಗಾಂಧಿಯವರು ನೀಡಿದ ಅಸಹಕಾರ ಚಳವಳಿಯ ಕರೆಯಲ್ಲಿ ಭಾಗವಹಿಸಿದ್ದರು. ಈ ತರಹದ 2 ಅಂಕದ ಪ್ರಶ್ನೋತ್ತರಗಳು ಇದ್ದು, ಇಲ್ಲಿ 6 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಆದರೆ ನೀವು ಪರೀಕ್ಷೆಯಲ್ಲಿ 5 ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕು. ಇನ್ನು 5 ಅಂಕದ ಪ್ರಶ್ನೆಗಳನ್ನು ನೋಡೋಣ. ವಿಭಾಗ ಬ. ಕೆಳಗಿನ ಯಾವುದಾದರೂ 4 ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ 5 ಪ್ರಶ್ನೆಗಳನ್ನು ಕೊಡಲಾಗಿರುತ್ತದೆ. ಪ್ರತಿಯೊಂದು ಪ್ರಶ್ನೆಗೆ 5 ಅಂಕಗಳಂತೆ 4 ಪ್ರಶ್ನೆಗಳಿಗೆ 20 ಅಂಕಗಳು. ಪ್ರಶ್ನೆ 7. ಬಾಂಬೆ ಕರ್ನಾಟಕದ ಕರಾವಳಿ ಪ್ರದೇಶ ಮತ್ತು ಉತ್ತರ ಬಯಲುಗಳ ಬಗೆಗೆ ವಿವರಿಸಿರಿ ಅಂತ ಇದ್ದರೆ. 8. ಆರನೇ ವಿಕ್ರಮಾದಿತ್ಯನ ಸೈನಿಕ ಸಾಧನೆಗಳನ್ನು ಚಿತ್ರಿಸಿರಿ. 9. ಭಕ್ತಿ ಚಳುವಳಿಯಲ್ಲಿ ಪುರಂದರದಾಸರ ಕೊಡುಗೆಗಳನ್ನು ಚರ್ಚಿಸಿರಿ. 10. ಕಿತ್ತೂರಿನ ರಾಣಿ ಚೆನ್ನಮ್ಮನ ಕುರಿತು ಬರೆಯಿರಿ. ಕೊನೆಯ ಪ್ರಶ್ನೆ 11. ಸರ್ ಸಿದ್ದಪ್ಪ ಕಂಬಿಳಿಯವರ ಸಾಧನೆಗಳನ್ನು ಚಿತ್ರಿಸಿರಿ ಅಂತ ಈ ತರಹದ 5 ಅಂಕದ ಪ್ರಶ್ನೆಗಳು ಇದ್ದರೆ. ಇನ್ನು ವಿಭಾಗ ಕ ನೋಡೋಣ. ಕೆಳಗಿನ ಯಾವುದಾದರೂ 3 ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ 4 ಪ್ರಶ್ನೆಗಳು ಇದ್ದು, ಪ್ರತಿಯೊಂದು ಪ್ರಶ್ನೆಗೆ 10 ಅಂಕಗಳಂತೆ 3 ಪ್ರಶ್ನೆಗಳಿಗೆ 30 ಅಂಕಗಳು. ಪ್ರಶ್ನೆ 12. ಬಾದಾಮಿ ಚಾಲುಕ್ಯರ ಸಾಂಸ್ಕೃತಿಕ ಕೊಡುಗೆಗಳನ್ನು ವಿವರಿಸಿರಿ. 13. ಬಾಂಬೆ ಕರ್ನಾಟಕದಲ್ಲಿ ಬೌದ್ಧ ಧರ್ಮದ ಹಿನ್ನೆಲೆ ಮತ್ತು ಕೇಂದ್ರಗಳನ್ನು ವಿವರಿಸಿರಿ. 14. ಬಾಂಬೆ ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹ ಮತ್ತು ಭಾರತ ಬಿಟ್ಟು ತೊಲಗೆ ಚಳುವಳಿಗಳ ಹಿನ್ನೆಲೆಯನ್ನು ವಿವರಿಸಿರಿ. ಕೊನೆಯ ಪ್ರಶ್ನೆ 15. ಬಾಂಬೆ ಕರ್ನಾಟಕದಲ್ಲಿ ಸಮಾಜೋ ಧಾರ್ಮಿಕ ಚಳುವಳಿಯಲ್ಲಿ ಬಸವೇಶ್ವರರ ಜೀವನ ಮತ್ತು ಪಾತ್ರವನ್ನು ಚಿತ್ರಿಸಿರಿ ಅಂತ ಈ ತೆರನಾದ 2023ರ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳಿದ್ದು, ಮುಂದಿನ ಪ್ರಶ್ನೆ ಪತ್ರಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.